ಹುಟ್ಟಿದವನಿಗೆ ಸಾವು ನಿಶ್ಚಿತ, ಸತ್ತವನಿಗೆ ಹುಟ್ಟು ನಿಶ್ಚಿತ. ಆದ್ದರಿಂದ ಅನಿವಾರ್ಯವಾಗಿದ್ದನ್ನು ಕುರಿತು ನೀನು ಶೋಕಪಡುವುದು ಸರಿಯಲ್ಲ. ಹುಟ್ಟಿದವನು ಸಾಯಲೇಬೇಕು. ಆದ್ದರಿಂದ ನಿನ್ನ ಕರ್ತವ್ಯ ಪಾಲನೆಯಲ್ಲಿ ನೀನು ದುಃಖಿಸಬಾರದು ಎಂದು ಶ್ರೀಕೃಷ್ಣ ಪರಮಾತ್ಮನು ಅರ್ಜುನನಿಗೆ ತಿಳಿಸಿ ಹೇಳುತ್ತಾನೆ. ಕುರುಕ್ಷೇತ್ರದಲ್ಲಿ ಅರ್ಜುನನು ತನ್ನ ಬಂಧು ಬಾಂಧವರೊಡನೆ ಯುದ್ಧ ಮಾಡಲು ಹಿಂದೇಟು ಹಾಕಿದಾಗ ಕೃಷ್ಣನು ಇದು ಬರೀ ದಾಯಾದಿಗಳ ನಡುವಿನ ಯುದ್ಧವಲ್ಲ, ಧರ್ಮ ಮತ್ತು ಅಧರ್ಮದ ನಡುವಿನ ಯುದ್ಧವಾಗಿದೆ. ಧರ್ಮ ರಕ್ಷಣೆಗಾಗಿ ನೀನು ಅನಿವಾರ್ಯವಾಗಿ ಯುದ್ಧ ಮಾಡಬೇಕು ಎಂದು ಉಪದೇಶಿಸುತ್ತಾನೆ. ಹೀಗೆ ಶ್ರೀಕೃಷ್ಣನು ಮನೋತಜ್ಞನಾಗಿ, ಆಧ್ಯಾತ್ಮಿಕ ಗುರುವಾಗಿ ಅರ್ಜುನನಿಗೆ ಮಾರ್ಗದರ್ಶನ ನೀಡುತ್ತಾನೆ. ಭಗವಾನ್ ವಿಷ್ಣುವಿನ ಎಂಟನೆಯ ಅವತಾರವಾಗಿರುವ ಶ್ರೀಕೃಷ್ಣನು ದುಷ್ಟರನ್ನು ಶಿಕ್ಷಿಸುವುದಕ್ಕೆ ಮತ್ತು ಧರ್ಮದ ಸ್ಥಾಪನೆಗಾಗಿ ಅವತರಿಸುತ್ತಾನೆ. ತನ್ನ ಅವತಾರದ ಮಹತ್ವ ಮತ್ತು ಧರ್ಮ ಸಂಸ್ಥಾಪನೆಯ ಉದ್ದೇಶವನ್ನು ಕೃಷ್ಣನು ಅರ್ಜುನನಿಗೆ ಮಹಾಭಾರತದ ಯುದ್ಧ ಸಮಯದಲ್ಲಿ ಭಗವದ್ಗೀತೆಯ ಮುಖಾಂತರ ಬೋಧಿಸುತ್ತಾನೆ. ಈ ನಿಟ್ಟಿನಲ್ಲಿ ಮೌಲ್ಯಯುತ ಹಾಗೂ ಶಾಂತಿಯುತ ಜೀವನ ನಡೆಸಲು ಮನುಕುಲಕ್ಕೆ ಸಂದೇಶ ನೀಡಿದ ಶ್ರೀಕೃಷ್ಣನು ಜಗದ್ಗುರುವೇ ಆಗಿದ್ದಾನೆ. ಈ ಜಗತ್ತಿನಲ್ಲಿ ಜ್ಞಾನ ಬಹಳ ಪವಿತ್ರವಾದದ್ದು. ಇದಕ್ಕೆ ಸಮನಾದದ್ದು ಈ ಲೋಕದಲ್ಲಿ ಮತ್ತೊಂದಿಲ್ಲ. ಜ್ಞಾನ ಎಂದರೆ ಭಗವಂತ ಪರಮಾತ್ಮನನ್ನು ನಂಬಿ ಆತ್ಮವಿಶ್ವಾಸದಿಂದ ಮುನ್ನಡೆದಾಗ ಖಂಡಿತವಾಗಿಯೂ ಜಯ ಸಾಧಿಸಬಹುದಾಗಿದೆ ಎಂದು ಕೃಷ್ಣ ಪರಮಾತ್ಮನು ಭಗವದ್ಗೀತೆಯಲ್ಲಿ ಹೇಳುತ್ತಾನೆ. ಅನೇಕ ಖಿನ್ನತೆಗಳಿಗೆ ನಗುವುದು ಒಂದು ಚಿಕಿತ್ಸೆಯಾಗಿದ್ದು, ಭಗವದ್ಗೀತೆಯ ಸಂದೇಶವೇ ನಗುತ್ತಾ ಇರು, ಧೈರ್ಯದಿಂದಿರು, ಮಾನಸಿಕವಾಗಿ ಸೊರಗಬೇಡ ಎಂದು ಹೇಳುವುದಾಗಿದೆ. ಅಳುವಿಗೆ ಕಾರಣವೇ ದುಃಖ ಮತ್ತು ಚಿಂತೆ. ಅಂತಹ ಚಿಂತೆಯನ್ನು, ದುಃಖವನ್ನು ಹೋಗಲಾಡಿಸುವ ಚಿಕಿತ್ಸೆಯು ಭಗವದ್ಗೀತೆಯಲ್ಲಿದ್ದು, ಪ್ರಪಂಚದ ಮೊಟ್ಟ ಮೊದಲ ಮನೋವೈದ್ಯನು ಶ್ರೀಕೃಷ್ಣನು ಎಂದರೆ ತಪ್ಪಾಗಲಾರದು. ಶ್ರೀಕೃಷ್ಣನು ಪ್ರೀತಿಯ ಮಗನಾಗಿ ಬೃಂದಾವನದಲ್ಲಿ ಪ್ರಾಣಿ ಪಕ್ಷಿಗಳ ಒಡನಾಟದಿಂದ ಪರಿಸರ ಪ್ರೇಮಿಯಾಗಿ, ತನ್ನ ಕೊಳಲಿನ ಇಂಚರದಿಂದ ಸಂಗೀತ ಪ್ರಿಯನಾಗಿ, ಹೊಣೆಯರಿತ ಅಣ್ಣನಾಗಿ, ಹಿರಿಯರನ್ನು ಗೌರವಿಸುವ ತಮ್ಮನಾಗಿ, ಒಳ್ಳೆಯ ಮಿತ್ರನಾಗಿ, ಭಕ್ತವತ್ಸಲನಾಗಿ, ಆಡಳಿತದಲ್ಲಿ ಚತುರನೂ ಪರಾಕ್ರಮಿಯೂ ಆಗಿ ಅವತಾರ ಪೂರ್ಣಗೊಳಿಸಿದ ಶ್ರೀಕೃಷ್ಣ ಪರಮಾತ್ಮನ 18 ಅಧ್ಯಾಯಗಳನ್ನೊಳಗೊಂಡ ಭಗವದ್ಗೀತೆಯ ಉಪದೇಶಗಳು ಭಾರತದಲ್ಲಷ್ಟೇ ಅಲ್ಲದೆ ಇಡೀ ಜಗತ್ತಿಗೆ ಪ್ರಸ್ತುತವಾಗಿದೆ. ಸಮಾಜದಲ್ಲಿನ ದ್ವೇಷ, ಅಸೂಯೆ, ದುಃಖ, ಭಯ, ಭ್ರಷ್ಟಾಚಾರ, ಅಸಮಾಧಾನ, ಭಯೋತ್ಪಾದನೆಯಂತಹ ಪಿಡುಗುಗಳನ್ನು ಹೋಗಲಾಡಿಸಿ ಸೌಹಾರ್ದಯುತ, ಸಮೃದ್ಧ, ಶಾಂತಿಯುತ, ಬಲಿಷ್ಠ ರಾಷ್ಟ್ರ ನಿರ್ಮಿಸಲು ಜಗತ್ತಿಗೆ ಗುರುವೆನಿಸಿದ ಶ್ರೀಕೃಷ್ಣ ಪರಮಾತ್ಮನ ಭಗವದ್ಗೀತೆಯೆಂಬ ಔಷಧದ ಚಿಕಿತ್ಸೆಯು ಇಂದಿನ ಅತ್ಯಗತ್ಯವಾಗಿದೆ. ಭಗವದ್ಗೀತೆಯಲ್ಲಿ ಸಮಾಜದ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಸಿಗುತ್ತದೆ. ಶ್ರೀಕೃಷ್ಣನ ನಾಮಸ್ಮರಣೆಯಿಂದ ಎಲ್ಲರ ಬದುಕು ಮಂಗಳವಾಗುತ್ತದೆ. ಪ್ರತಿಯೊಬ್ಬರೂ ಶ್ರೀಕೃಷ್ಣ ಪರಮಾತ್ಮನ ಭಗವದ್ಗೀತಾಮೃತ ಸಾರವನ್ನು ಸವಿಯುವುದು ಹಾಗೂ ಕೃಷ್ಣನ ಸಂದೇಶಗಳನ್ನು ಅನುಸರಿಸುವುದು ಮೌಲ್ಯಯುತ ಜೀವನ ನಿರ್ವಹಣೆಗೆ ನಾಂದಿಯಾಗಲಿದೆ. ಕೃಷ್ಣಂ ವಂದೇ ಜಗದ್ಗುರುಂ.